Taj Mahal ತಳಿಯ ಚಂದದ ಕೆಂಪು ಗುಲಾಬಿ ಹೂವು. ಗುಲಾಬಿ ಹೂಗಳನ್ನು ಸೊಗಸಾಗಿ ಜೋಡಿಸಿ ಪ್ಯಾಕಿಂಗ್ ಮಾಡ್ತಿರುವ ಕಾರ್ಮಿಕರು. ಮತ್ತೊಂದೆಡೆ ಪಾಲಿ ಹೌಸ್ನಲ್ಲಿ ಕಂಡುಬರುವ ಸುಂದರ ಗುಲಾಬಿಯ ತೋಟ. ಇವೆಲ್ಲ ದೃಶ್ಯಗಳು ಕಂಡುಬಂದಿದ್ದು ಕೋಲಾರ ತಾಲೂಕು ಛತ್ರಕೋಡಿಹಳ್ಳಿ ಗ್ರಾಮದ ಮುನೇಗೌಡ ಅವರ ಗುಲಾಬಿ ತೋಟದಲ್ಲಿ. ಹೌದು, ಬರದ ತವರು ಎಂದೇ ಕುಖ್ಯಾತಿಯಾಗಿರುವ ಕೋಲಾರ ಜಿಲ್ಲೆಯಲ್ಲಿ ಹಲವಾರು ರೈತರು ಗುಲಾಬಿ ಬೆಳೆದಿದ್ದಾರೆ. ಪ್ರೇಮಿಗಳ ದಿನದ ಹಿನ್ನೆಲೆಯಲ್ಲಿ ಭರ್ಜರಿ ಬೇಡಿಕೆಯ ನಿರೀಕ್ಷೆಯಲ್ಲಿದ್ದಾರೆ. ಕೋಲಾರ ಜಿಲ್ಲೆಯಾದ್ಯಂತ Taj Mahal, ghost strike, avalanche white ಸೇರಿದಂತೆ ಹಲವು ಬಗೆಯ ಗುಲಾಬಿ ಹೂಗಳನ್ನು ಬೆಳೆಯಲಾಗ್ತಿದೆ. ಕೋಲಾರದ ಹೂಗಳು ದೇಶೀಯ ಮಾರುಕಟ್ಟೆಯಲ್ಲಿ ಮಾತ್ರವಲ್ಲ, ವಿಶ್ವದ ಪ್ರಮುಖ ರಾಷ್ಟ್ರಗಳಿಗೆ ರಫ್ತು ಮಾಡಲಾಗ್ತಿದೆ. ವ್ಯಾಲೆಂಟೈನ್ಸ್ ಡೇ ಹಿನ್ನೆಲೆಯಲ್ಲಿ ಹೂ ಬೆಳೆಗಾರರಲ್ಲಿ ಹೊಸ ನಿರೀಕ್ಷೆ ಹುಟ್ಟು ಹಾಕಿದ್ದು ರೈತರಾದ ಅನಿಲ್ ಕುಮಾರ್ ಹೇಳಿದ್ದು ಹೀಗೆ.
ಭಾಳ ವರ್ಷಗಳಿಂದ rose ಬೆಳೆಯಲ್ಲಿ ನಿರಂತರವಾಗಿ ಸಕ್ರಿಯವಾಗಿ ಕೆಲಸ ಮಾಡ್ಕೊಂಬಂದಿದ್ದೀವಿ. ನಮ್ಮ ರೋಸ್ನ ಬೆಂಗಳೂರು ಮಾರುಕಟ್ಟೆ ಮತ್ತು ಡೆಲ್ಲಿ ಮತ್ತು ತೆಲಂಗಾಣ, ಹೈದ್ರಾಬಾದು, ಕೇರಳ ಎಲ್ಲ ರಾಜ್ಯಗಳಿಗೂ ನಾವು ಕಳಿಸ್ಕೊಡ್ತೀವಿ. ಹಾಗೆ ಮೇಜರಾಗಿ ನಮ್ಮ ಬೆಂಗಳೂರಲ್ಲಿರ್ತಕ್ಕಂಥ ಅಂತಾರಾಷ್ಟ್ರೀಯ ಪುಷ್ಪೋದ್ಯಮ ಸಂಸ್ಥೆ ಆದಂಥ ಆಕ್ಷನ್ ಇಂಟರ್ನ್ಯಾಷನಲ್ ಫ್ಲವರ್ ಆಕ್ಷನ್ ಲಿಮಿಟೆಡ್ ಅಂತಿದೆಯಲ್ಲ ಹೆಬ್ಬಾಳ, ಅಲ್ಲಿ ನಾವು ಕಳಿಸ್ಕೊಡ್ತೀವಿ. ಅಲ್ಲಿಂದ ಎಲ್ಲ ಕಡೆ ಅವರು ಬೈಯರ್ಸ್ ಬಂದು ರಫ್ತು ಮಾಡ್ತಾರೆ. ನಮಗೆ ಈ ಫೆಬ್ರವರಿ ಸೀಸನ್ನು ಭಾಳ ಅತ್ಯುತ್ತಮವಾದಂಥ ಒಂದು ತಿಂಗಳು. ಎಲ್ಲ rose ಬೆಳೆಗಾರರಿಗೂ ಇದೊಂದು ಅವಕಾಶ ಅಂತಲೇ ಹೇಳ್ಬೋದು. ಈ ತಿಂಗಳು ಭಾಳ ಅಚ್ಚುಕಟ್ಟಾಗಿ ಎಲ್ಲರೂ ಸಿದ್ಧತೆ ನಡೆಸ್ಕೊಂಡಿರ್ತಾರೆ, ಒಳ್ಳೆ ಬೆಲೆನೂ ಸಿಗುತ್ತೆ ಅಂತ.
ಮಳೆ ಕೊರತೆಯಿಂದ ಕೋಲಾರ ಜಿಲ್ಲೆಯಲ್ಲಿ ಗುಣಮಟ್ಟದ ಗುಲಾಬಿ ಹೂವನ್ನು ಬೆಳೆಸೋದು ಅಷ್ಟು ಸುಲಭದ ಮಾತಲ್ಲ. ಅದು ನಿಜಕ್ಕೂ ಸವಾಲಿನ ವಿಷಯ. ಇಂಥ ಪರಿಸ್ಥಿತಿಯಲ್ಲೂ ಹಲವು ರೈತರು ಯಶಸ್ವಿಯಾಗಿ ಹೂವಿನ ಕೃಷಿ ಮೂಲಕ ಬದುಕು ಕಟ್ಟಿಕೊಂಡಿದ್ದಾರೆ. ತಮ್ಮ ಶ್ರಮಕ್ಕೆ ನಿರೀಕ್ಷೆಗೂ ಮೀರಿದ ಲಾಭವನ್ನ ಅವರು ಗಳಿಸಿದ್ದಾರೆ. ಈ ಕುರಿತು ರೈತರಾದ ಮುನೇಗೌಡ ಅವರು ಹೇಳಿದ್ದು ಹೀಗೆ.
ಹೋದ ಸಾರಿ 18, 15, 18, 20 ರೂಪಾಯಿವರೆಗೂ ಹೋಗ್ತಾಯಿತ್ತು ಈ ಸೀಸನ್ನಲ್ಲಿ rose, ಒಂದು rose. ಈ ಸಾರಿ ಎಲ್ಲ 8 ರೂಪಾಯಿ, 9 ರೂಪಾಯಿ, 10 ರೂಪಾಯಿವರೆಗೂ ಅಷ್ಟೇ ಹೋಗ್ತಾಯಿದೆ. ಯಾವುದೋ ಕೆಲವ್ರಿಗೆ ಮಾತ್ರ ಸ್ವಲ್ಪ ಡಿಮ್ಯಾಂಡ್ ಇರೋ ಕಡೆ ಒಂದು 15 ರೂಪಾಯಿ ಅವ್ರಿಗೂ ಹೋಗ್ತದೆ. ಅದೇನು ಹೆಚ್ಚೇನಿಲ್ಲ, ಒಂದು 10% ಅಷ್ಟೇ. ಇನ್ನು ಉಳ್ದಂಗೆಲ್ಲ 8 ರೂಪಾಯಿ, 10 ರೂಪಾಯಿ, 12 ರೂಪಾಯಿ ಅಷ್ಟೇ. ಹೋದ ಸಾರಿ ಎಲ್ಲ 18, 20 ಹಿಂಗೆ ಹೋಗ್ತಾಯಿತ್ತು.
ಏನೇನು ವೆರೈಟಿ ಸಿಗುತ್ತೆ ಸರ್?
ಇಲ್ಲಿ ನಮ್ಮಲ್ಲಿ ತಾಜ್ ಮಹಲ್ ಇದೆ, ನೋಬ್ಲೆಸ್ ಇದೆ, ಪೀಚ್ ಅವಲಾನ್ಸ್ ಇದೆ, ನಮ್ಮ ಹತ್ರ ಇರೋದೆಲ್ಲ ಅಷ್ಟೇ. ವೈಟು ಒಂದು 4-5 ವೆರೈಟಿ ಇದೆ ಅಷ್ಟೇ ನಮ್ಮಲ್ಲಿ.
ಇನ್ನು ಗುಲಾಬಿಯ ಸ್ವಭಾವವೇ ಹಾಗೆ. ಮುಳ್ಳಿನಲ್ಲೇ ಹುಟ್ಟಿ ಮುಳ್ಳಿನಲ್ಲೇ ಬೆಳೆದ್ರೂ ಮುದ್ದಾದ ಮನಸ್ಸಿನ ಪ್ರೇಮಿಗಳನ್ನ ಒಂದು ಮಾಡಿ ಸಂತಸ ಕೊಡುತ್ತೆ. ಅದೇ ರೀತಿ ತನ್ನನ್ನ ನಂಬಿ ಬೆಳೆ ಬೆಳೆದ ರೈತನ ಬದುಕನ್ನು ಕೂಡ ಹಸನಾಗಿಸುತ್ತಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.